ನಾನು 16-17 ವರ್ಷದವನಿರುವಾಗ ಈ ಒಂದು ಹುಚ್ಚು ಹಿಡಿತು ನನಗೆ. ಅದಂತಂದರೆ ಎಲ್ಲರ ಚಿತ್ರಗಳನ್ನು ಬಿಡಿಸಿ, ಇದು T.S. Eliot ಅಂದಿದ್ದು, ಇದನ್ನು ಅವ್ರಿಗೆ ಕಳಿಸ್ಕೊಡ್ತಿದ್ದೆ. ಅವ್ರ ಕಡೆಯಿಂದ ಆಟೋಗ್ರಾಫ್, ಅದ್ರ ಮೇಲೆ ಆಟೋಗ್ರಾಫ್ ಮಾಡಿಸಿ ತಿರುಗಿ ತಗೋತಿದ್ದೆ. ಸೊ ಹೀಗಾಗಿ ನನ್ನ ಹತ್ರ ಈಗ T.S. Eliot, W.H. ಓಡನ್ನು ಅಷ್ಟೇ ಅಲ್ಲ, ನಮ್ಮ ಸರ್ವಪಳ್ಳಿ ರಾಧಾಕೃಷ್ಣನು, ಐನ್ಸ್ಟೈನ್ ಸಹಿತ. ಇದು ಐನ್ಸ್ಟೈನ್ ಇಲ್ಲೇ ಎಲ್ಲ ಎಲ್ಲಕ್ಕೂ ಮೊದಲನೇದು ಬಹಳ ಕ್ರೂಡಾಗಿದೆ ಅದು. 14ನೇ ವಯಸ್ಸಿನಲ್ಲಿ ಇದ್ದಾಗ ಮಾಡಿದ್ದು. ಆಮೇಲೆ ಸಾಧಾರಣ 17-18ನೇ ವಯಸ್ಸಿಗೆ ನಾವು ಅದನ್ನು ಶಾನ್ ಒಕೀಸಿ ಅಂತ ಒಬ್ಬ ಐರಿಷ್ ಪ್ಲೇರೈಟಿಗೆ ಕಳಿಸ್ಕೊಟ್ಟೆ. ಅವರು ತಿರುಗ ಕಳಿಸಿ, ಯಾಕೆ ಸುಮ್ಮನೆ ನೀನು ಟೈಮ್ ವೇಸ್ಟ್ ಮಾಡ್ತೀಯ ಆಟೋಗ್ರಾಫ್ ಕಲೆಕ್ಟ್ ಮಾಡ್ಕೋತಾ, ಅದಕ್ಕಿಂತ ನಿನ್ನ ಉಳಿದವ್ರು ನೀನು ಆಟೋಗ್ರಾಫ್ ತೊಗೊಳೋದು ಮಾಡು ಅಂತ ಬರೆದ್ರು. ನನಗೆ ಹೌದು ಅಂತ ಅನಿಸ್ತು. ಆಮೇಲೆ ನಾನು ಸ್ಟಾಪ್ ಮಾಡಿಬಿಟ್ಟೆ.